ರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಜಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದಿಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತ ರಾವಣನ ಜೊತೆಗಿನ ಯುದ್ಧದಲ್ಲಿ ತನ್ನ ಬಲದಿಂದ ಆತನನ್ನ ಚೆನ್ನಾಗಿ ಕೊಟ್ಟ ಏಟಿನಿಂದ ಮೂರ್ಛೆ ಬೀಳಿಸಿದಾಗ ಎದ್ದವನೇ ತಪ್ಪಿಸಿಕೊಂಡು ನೀಲನೊಂದಿಗೆ ಯುದ್ಧಕ್ಕೆ ನಿಂತ. ನೀಲನು ಕೂಡ ಚೆನ್ನಾಗಿ ಕಾಡಿ ಅವನ ಧನುಸ್ಸು, ಅವನ ಧ್ವಜ, ಅವನ ಕಿರೀಟ, ಅವನ ಸಾರಥಿ ಎಲ್ಲವನ್ನು ಒಂದ್ಸರ್ತಿ ಚಲ್ಲಾಪಿಲ್ಲಿ ಮಾಡಿಬಿಟ್ಟ. ಆಗ ಅವನು ಆಗ್ನೇಯಾಸ್ತ್ರವನ್ನ ಪ್ರಯೋಗಿಸಿ ನೀಲನನ್ನ ಬೀಳಿಸಿದ. ಆದ್ರೆ ಅವನೇ ಅಗ್ನಿಯ ಅವತಾರ ರೂಪನಾದ್ರಿಂದ ಅವನನ್ನ ಅದು ಕೊಲ್ಲಿಲ್ಲ, ಅವನನ್ನದು ಮುಗಿಸ್ಲಿಲ್ಲ. ಆದ್ರೆ ಅವನು ಕೆಳಕ್ಕೆ ಬಿದ್ದದಂತೂ ಹೌದು. ಆ ನಂತರ ಏನಾಯ್ತು? ಕೂಡ್ಲೆ ಸೌಮಿತ್ರಿ ಲಕ್ಷ್ಮಣ ಅವನೆಡೆಗೆ ಓಡಿದ. ಅಂದ್ರೆ ರಾವಣ ರಾಮನೆಡೆಗೆ ಓಡ್ತಾ ಇದ್ದಾಗ ತಾನು ಅಡ್ಡ ಬಂದು ನಿಂತ. ಆಗ ನೀನೇನ್ ಚಿಕ್ಕ ಹುಡುಗ, ಎದ್ದೋಗು ಅನ್ನುವ ರೀತಿಯಲ್ಲಿ ಲಕ್ಷ್ಮಣನನ್ನ ದೈವವಶಾತ್ ನೀನು ನನ್ನಿಂದ ಬಚಾವಾಗಿದ್ದಿ, ನನ್ನಿಂದ ಇನ್ನು ಬದುಕಿ ಉಳಿದಿದ್ದಿ, ನಿನ್ನತ್ರಲ್ಲ ನನಗೆ ಯುದ್ಧ ಮಾಡಬೇಕಾದದ್ದು, ಹೊಟ್ಟೋಗು ಅಂತ ಹೇಳುವ ಮಾತು ಮುಂದೆ ಬರ್ಲಿಕ್ಕಿರುವಂಥದ್ದು. 21 ಆಯ್ತಾ? ಇಲ್ಲ ಅಲ್ವಾ? ಸರಿ, ಆದ್ರೂ ಒಮ್ಮೆ ಓದ್ಬಿಡೋಣ. ಹೇ ಮರ್ತ್ಯ, ಎಲೈ ಮನುಷ್ಯನೇ, ಅಂದ್ರೆ ಲಕ್ಷ್ಮಣನನ್ನು ಕುರಿತು ರಾವಣ ಹೇಳುವ ಮಾತು. ವಿಗತಾಯುಹು ತ್ವಂ, ವಿಗತಾಯುಹು ತ್ವಂ ದಿಷ್ಟ್ಯಾ ಅದ್ಯ ದೃಷ್ಟಃ ಅಸಿ. ನೀನು ಇವತ್ತು ಅದೃಷ್ಟದಿಂದಾಗಿ ಇನ್ನೂ ಬದುಕಿಯೇ ಉಳಿದಿದ್ದಿ ಎನ್ನುವ ಮಾತನ್ನ, ರಾವಣನ ಮಾತನ್ನ ಮರ್ತ್ಯಾಶನನಾಥ ಊಚೆ, ಮರ್ತ್ಯಾಶನ ನಾಥ ಅಂತಂದ್ರೆ ರಾವಣ, ನರಮಾಂಸ ಭಕ್ಷಕರಲ್ಲಿ ಒಡೆಯ. ಅಂತಹ ರಾವಣ ಲಕ್ಷ್ಮಣನಿಗೆ ಹೀಗೆ ಹೇಳಿದ. ಆಗ ಲಕ್ಷ್ಮಣ ತಕ್ಷಣ ಪ್ರತ್ಯುತ್ತರ ಕೊಟ್ಟ, ಶೂರಾಹ ಹೇ ನಿಶಾಚರ, ಶೂರಾಹನ ಗರ್ಜಂತಿ, ಎಲೈ ನಿಶಾಚರನೇ, ನಿಜವಾದ ಶೂರರು ನಾನು ಹಾಗ್ ಮಾಡದೆ ನೀನ್ ನನ್ನ ಕೈಯಿಂದ ಬದುಕಿ ಉಳಿತೀಯ ನೋಡ್ತೇನೆ, ನಾನು ಈಗ ನಿನ್ನನ್ನು ಬಿಟ್ಟದ್ರಿಂದ ಬದುಕಿದ್ದಿ, ಹೀಗೆಲ್ಲ ಮಾತಾಡಲ್ಲ, ಯುದ್ಧ ಮಾತ್ರ ಮಾಡ್ತಾರೆ. ಈ ಮಾತನ್ನ ಲಕ್ಷ್ಮಣನ ಬಾಯಿಯಿಂದ ಕೇಳಿದ ತಕ್ಷಣವೇ ಕೋಪ ಬಂದು ಧನುಸ್ಸನ್ನ ಬೀಸುತ್ತಾ ಪ್ರತಿಯಾದ ಮಾತನ್ನಾಡಿದ ರಾವಣ. ಲಕ್ಷ್ಮಣನು ತನ್ನ ಧನುಸ್ಸನ್ನ ಹೀಗೆ ಬೀಸುತ್ತಾ ರಾವಣನಿಗೆ ಹೀಗೆ ಹೇಳಿದ. ಏನಂತ? ಶೂರರು ಯಾವತ್ತೂ ಕೂಡ ಬಾಯಲ್ಲಿ ಮಾತಾಡಲ್ಲ, ಆಯುಧದಿಂದಲೇ ಮಾತಾಡ್ತಾರೆ ಅನ್ನುವ ಹಾಗೆ. ಶೂರಾಹನ ಗರ್ಜಂತಿ ಇತಿ ಧನುಹು ಧುನ್ವನ್ ಲಕ್ಷ್ಮಣ ಆಚಚಕ್ಷೆ. ಧನುಸ್ಸನ್ನ ಬೀಸುತ್ತಾ, ಕಂಪಿಸುತ್ತಾ, ನಡುಗಿಸುತ್ತಾ, ಅದರ ಠೇಂಕಾರವನ್ನು ಮಾಡುತ್ತಾ ರಾವಣನಿಗೆ ಪ್ರತ್ಯುತ್ತರವನ್ನ ಕೊಟ್ಟ. ದಿಷ್ಟ್ಯಾ ಅಸಿ ದಿಷ್ಟ್ಯಾಸಿ ದೃಷ್ಟ ಪುಲ್ಲಿಂಗ ಪ್ರಥಮ ಏಕದಿಷ್ಟ್ಯಾ, ಅದು ಅವ್ಯಯ, ಅದು ದೈವಾತ್ ಅಂತ ಅನ್ನುವ ಪ್ರಯೋಗದ ಹಾಗೆ.
ಅಸಿ ಲಿಟ್ ಲಟ್ ಮಧ್ಯಮ ಏಕ, ದೃಷ್ಟಃ ಪುಲ್ಲಿಂಗ ಪ್ರಥಮ ಏಕ, ವಿಗತಾಯುಹು ವಿಗತಂ ಆಯುಹು ಯಸ್ಯ ಸಹ, ಯಾರ ಆಯುಷ್ಯ ಮುಗಿದು ಹೋಗಿದೆಯೋ ಅವನು. ಅದ್ಯ ಅವ್ಯಯ, ಮರ್ತ್ಯ ಸಂಬೋಧನೆ, ಇತಿ ಅವ್ಯಯ, ಮರ್ತ್ಯೇತಿ ಗುಣ, ಮರ್ತ್ಯಾಶನನಾಥ, ಮರ್ತ್ಯಂ ಅಶ್ನಂತೀತಿ ಮರ್ತ್ಯಾಶನಾಃ, ಮರ್ತ್ಯಾಹ ಅಶನಂ ಯೇಷಾಂ ತೇ, ಮರ್ತ್ಯರೇ ಯಾರಿಗೆ ಅಶನವೋ ಅವರು ಮರ್ತ್ಯಾಶನಾಃ, ಮರ್ತ್ಯಾಶನಾಃ ಮರ್ತ್ಯಾಶನಾನಾಂ ನಾಥಃ ಮರ್ತ್ಯಾಶನನಾಥಃ ಪುಲ್ಲಿಂಗ ಪ್ರಥಮ ಏಕ, ಊಚೆ ಲಿಟ್ ಪ್ರಥಮ ಏಕ, ಶೂರಾಹ ಪುಲ್ಲಿಂಗ ಪ್ರಥಮ ಬಹು, ನ ಅವ್ಯಯ, ಗರ್ಜಂತಿ ಗರ್ಜ ಗರ್ಜನೆ ಲಟ್ ಪ್ರಥಮ ಬಹು, ನಿಶಾಚರ ಸಂಬೋಧನಾ ಪ್ರಥಮ ಇತಿ ಅವ್ಯಯ, ಧುನ್ವನ್ ಶತ್ರು ಪ್ರತ್ಯಯಾಂತವಾದ ಶಬ್ದ, ಧನುಹು ಧನುಸ್ಸನ್ನು ದ್ವಿತೀಯ ಏಕ, ಲಕ್ಷ್ಮಣ ಸಂಬೋಧನಾ ಪ್ರಥಮ ಅಲ್ಲ, ಇಲ್ಲಿ ಪುಲ್ಲಿಂಗ ಪ್ರಥಮ ಏಕ, ವಿಸರ್ಗ ಲೋಪ ಆಗಿದೆ. ಲಕ್ಷ್ಮಣ ಆಚಚಕ್ಷೆ, ಚಕ್ಷಿಂಗ್ ವ್ಯಕ್ತಾಯಾಮ್ ವಾಚಿ ಲಿಟ್ ಪ್ರಥಮ ಏಕ. 22. ಮೇಘ ಅವರು ಹೇಳಿ. ಸಪ್ತಾರ್ಚಿರಾಭಾನಥ ಸಪ್ತ ಬಾಣಾನ್.
ಸಪ್ತಾರ್ಚಿರಾಭಾನಥ ಸಪ್ತಬಾಣಾನ್. ಸಪ್ತಾರ್ಚಿರಾಭಾನಥ ಸಪ್ತಬಾಣಾನ್.
ನಿಶಾಚರೇಶೋ ನಿಶಿತಾನ್ ಮುಮೋಚ.
ನಿಶಾಚರೇಶೋ ನಿಶಿತಾನ್ ಮುಮೋಚ. ನಿಶಾಚರೇಶೋ ನಿಶಿತಾನ್ ಮುಮೋಚ.
ಚಿಚ್ಛೇದ ರಾಮಾವರಜ ಶರೈಸ್ತಾನ್.
ಚಿಚ್ಛೇದ ರಾಮಾವರಜಃ ಶರೈಸ್ತಾನ್. ಚಿಚ್ಛೇದ ರಾಮಾವರಜಃ ಶರೈಸ್ತಾನ್.
ಶರಾನಮುಂಚಚ್ಚ ದಶಾನನಾಯ.
ಛರಾನಮುಂಚ ದಶಾನನಾಯ. ಛರಾನಮುಂಚ ದಶಾನನಾಯ.
ಸಪ್ತಾರ್ಚಿರಾಭಾನ್ ಅಥ ಅಂದ್ರೆ ಆ ಬಳಿಕ, ಅಥ ರಾವಣ ಯಾರು ಲಕ್ಷ್ಮಣ ಈ ರೀತಿ ಅವನನ್ನ ಕೆಣಕಿ ಮಾತನಾಡಿದ ಬಳಿಕ ನಿಶಾಚರೇಶಃ ರಾತ್ರಿಯ ಹೊತ್ತಿಗೆ ಚಲಿಸುವಂತಹ ರಕ್ಕಸರ ಗುಂಪಿಗೆ ಒಡೆಯನಾದ ರಾವಣನು ಸಪ್ತಾರ್ಚಿವತ್, ಆಭ ಅಂದ್ರೆ ಅದರಂತೆ ಅಂತ ಅರ್ಥ, ಸಪ್ತಾರ್ಚಿ ಅಂದ್ರೆ ಬೆಂಕಿ, ಬೆಂಕಿಯಂತೆ ತೀಕ್ಷ್ಣವಾದ, ಸಪ್ತಾರ್ಚಿರಾಭಾನ್ ಬೆಂಕಿಯಂತೆ ಅತ್ಯಂತ ತೀಕ್ಷ್ಣವಾದ ಸಪ್ತ ಬಾಣಾನ್ 7 ಬಾಣಗಳನ್ನು ನಿಶಿತಾನ್ ಅತ್ಯಂತ ತೀಕ್ಷ್ಣವಾದ ನಿಶಿತಾನ್ ಬಾಣಾನ್ ಮುಮೋಚ ತೀಕ್ಷ್ಣವಾದ ಬಾಣಗಳನ್ನು ತೊರೆದ. ಅದು ಮುಮೋಚ ಅನ್ನೋದು ಮುಚುಲು ಮೋಕ್ಷಣೆ ಅನ್ನುವ ಧಾತುವಿನ ರೂಪ ಅದು ಮುಮೋಚ ಲಿಟ್. ಆಮೇಲೆ ಆಯ್ತು, ಅವನ್ ಬಾಣ ಬಿಟ್ರೆ ಇವನೇನ್ ಮಾಡ್ದ? ರಾಮಾವರಜಃ, ರಾಮಸ್ಯ ಅವರಜಃ, ರಾಮನಿಗೆ ತಮ್ಮನಾಗಿರುವಂತಹ ಲಕ್ಷ್ಮಣ ತಾನ್ ಆ ರಾವಣ ಬಿಟ್ಟಂತಹ ಬಾಣವನ್ನ ಶರೈಹಿ ಶರಾನ್ ತಾನ್ ರಾವಣ ಮುಕ್ತಾನ್ ಶರಾನ್ ಶರೈಹಿ ಚಿಚ್ಛೇದ, ರಾವಣ ಬಿಟ್ಟಿರುವಂತಹ ಬಾಣಗಳನ್ನ ತಾನು ಸೀಳಿ ದಶಾನನಾಯ ಶರಾನ ಮುಂಚತ್, ದಶಾನನಿಂದ ಬಿಡಲ್ಪಟ್ಟ ಬಾಣಗಳನ್ನು ಕತ್ತರಿಸುವುದಕ್ಕಾಗಿ ಕೆಲವು ಬಾಣಗಳನ್ನು ಬಿಟ್ಟದ್ದಷ್ಟೇ ಅಲ್ಲದೆ ದಶಾನನನ್ನೇ ಮತ್ತೆ ಗುರಿಯಾಗಿಸಿಕೊಂಡು ಕೆಲವು ಬಾಣಗಳನ್ನ ತೊರೆದ. ಶರೈಹಿ ಶರಾನ್ ಅಮುಂಚತ್, ಚ ಚ ಶಬ್ದದಿಂದ ಅದರ ಜೊತೆಗೆ ದಶಾನನಾಯ ಚ ಅಮುಂಚತ್ ಶರಾನ್, ಅವನಿಗೆ ತನ್ನನ್ನು ರಕ್ಷಿಸಿಕೊಳ್ಳುವುದರ ಜೊತೆಗೆ ಎದುರಾಳಿಯನ್ನ ಬೆದರಿಸುವ ಅಥವಾ ಎದುರಾಳಿಯನ್ನ ಘಾಸಿಗೊಳಿಸುವ ಉದ್ದೇಶವೂ ಇದ್ದು ಅವನು ಬಾಣವನ್ನ ಬಿಟ್ಟ. ಆದ್ರಿಂದ ವಾಪಸು ನಿಶಾಚರನಿಂದ ಮುಕ್ತವಾದ ಬಾಣಗಳನ್ನ ಛೇದಿಸಿದ್ದಲ್ಲದೆ ಸ್ವಯಂ ಅಮುಂಚತ್, ರಾವಣನ ಮೇಲೆ ಪ್ರಯೋಗ ಮಾಡಿದ. ಸಪ್ತಾರ್ಚಿಹಿ, ಅದು ಸಾರಿ ಸಪ್ತಾರ್ಚಿರಾಭಾನ್ ಒಂದೇ ಶಬ್ದ ಅದು, ಅಲ್ಲಿ ವಿಸರ್ಗ ಇದ್ದು ಬಂದದಲ್ಲ ಸಪ್ತಾರ್ಚಿಷ್ ಶಬ್ದ, ಅದರಿಂದಾಗಿ ಸಪ್ತಾರ್ಚಿರಾಭಾನ್ ಸಪ್ತಾರ್ಚಿವತ್ ಆಭಾ ಯಸ್ಯ ಅಥವಾ ಬಾಣಗಳಾದ್ರಿಂದ ಯೇಷಾಂ ಸಪ್ತಾರ್ಚಿವತ್ ಆಭಾ ಯೇಷಾಂತೆ ಸಪ್ತಾರ್ಚಿರಾಭಾಹ ತಾನ್. ಅಥ ಅವ್ಯಯ ಸಪ್ತ ಬಹು ಪುಲ್ಲಿಂಗ ದ್ವಿತೀಯ ಬಹು, ಅದು ನಿತ್ಯ ಬಹುವಚನಾಂತವಾದ ಶಬ್ದ. ಬಾಣಾನ್ ಪುಲ್ಲಿಂಗ ಪ್ರಥಮ ದ್ವಿತೀಯ ಬಹು, ನಿಶಾಚರೇಶಃ ನಿಶಾಚರಾಣಾಂ ಈಶಃ ನಿಶಾಚರೇಶಃ ಪುಲ್ಲಿಂಗ ಪ್ರಥಮ ಏಕ, ನಿಶಿತಾನ್ ಪುಲ್ಲಿಂಗ ಪ್ರಥಮ ಬಹು, ಮುಮೋಚ ಲಿಟ್ ಪ್ರಥಮ ಏಕ, ಚಿಚ್ಚ ಲಿಟ್ ಪ್ರಥಮ ಏಕ, ರಾಮಾವರಜಃ ರಾಮಸ್ಯ ಅವರಜಃ ಪುಲ್ಲಿಂಗ ಪ್ರಥಮ ಏಕ, ಶರೈಃ ತೃತೀಯ ಬಹು, ತಾನ್ ದ್ವಿತೀಯ ಬಹು ಪುಲ್ಲಿಂಗ, ಶರಾನ್ ದ್ವಿತೀಯ ಬಹು, ಅಮುಂಚತ್ ಮುಚುಲು ಮೋಕ್ಷಣೆ ಲಂಗ್ ಪ್ರಥಮ ಏಕ, ಚ ಅವ್ಯಯ ಅಮುಂಚಚ್ಚ ಶ್ಚುತ್ವ ಸಂಧಿ, ದಶಾನನಾಯ ಪ್ರಥಮ ಚತುರ್ವಿಭಕ್ತಿ ಏಕವಚನ.
ಸ್ಮಿತಾ ಅವರು ಹೇಳಿ. ತಾನ್ ರಾವಣ ಛಾಚ್ಛಿನದಾಶು ಬಾಣೈಃ. ಇದ್ದಾರಾ ಸ್ಮಿತಾ ಅವರು? ಸ್ವಾತಿ ಅವರು ಹೇಳಿ. ತಾನ್ ರಾವಣಶ್ಚಾಚ್ಛಿನದಾಶು ಬಾಣೈಃ.
ಅಚ್ಛಿನದಾಶು ಬಾಣೈಃ ತಾನ್ ರಾವಣಶ್ಚ
ಛಿನದಾಶು
ಛಿನದಾಶು ಬಾಣೈಃ.
ಅಮುಂಚತಾಂ ತಾವಥ.
ಅಮುಂಚತಾಂ ತಾವಥ. ಅಮುಂಚತಾಂ ತಾವಥ.
ಬಾಣಸಂಘಾನ್.
ಬಾಣಸಂಘಾನ್. ಬಾಣಸಂಘಾನ್.
ಧನುರ್ಧರಾಣಾಂ.
ಧನುರ್ಧರಾಣಾಂ. ಧನುರ್ಧರಾಣಾಂ.
ಪ್ರವರೌ ಧರಣ್ಯಾಂ.
ಪ್ರವರೌ ಧರಣ್ಯಾಂ. ಪ್ರವರೌ ಧರಣ್ಯಾಂ.
ಜಿಗೀಷಯಾ.
ಜಿಗೀಷಯಾ. ಜಿಗೀಷಯಾ.
ಲಕ್ಷ್ಮಣ ರಾಕ್ಷಸೇಂದ್ರೌ.
ಲಕ್ಷ್ಮಣ ರಾಕ್ಷಸೇಂದ್ರೌ. ಲಕ್ಷ್ಮಣ ರಾಕ್ಷಸೇಂದ್ರೌ.
ರಾವಣಃ ತಾನ್ ಶರಾನ್ ಬಾಣೈಃ ತಾನ್ ಶರಾನ್ ಅಚ್ಛಿನತ್. ಅಷ್ಟೇ ಅಲ್ಲ, ಬಾಣಸಂಗಾನ್ ತೌ ಅಥ ಅಮುಂಚತಾಂ. ಆಮೇಲೆ ಇಬ್ರು ಪರಸ್ಪರ ಒಬ್ರ ಮೇಲೆ ಒಬ್ರು ಬಾಣ ಬಿಡ್ಲಿಕ್ಕೆ ಶುರು ಮಾಡಿದ್ರು. ಯಾರಿಬ್ರು? ಲಕ್ಷ್ಮಣ ರಾಕ್ಷಸೇಂದ್ರವು. ಹೇಗೆ? ಜಿಗೀಷಯ ಅಮುಂಚತಾಂ. ಯಾರಿಬ್ರು? ಧನುರ್ಧರಾಣಾಂ ಪ್ರವರವು. ಧನುಸ್ಸನ್ನ ಹಿಡಿದು ಬಾಣಗಳನ್ನ ಎಸೆಯುವುದರಲ್ಲಿ ನಿಪುಣರಾದ ಇವರು ಕೂಡ ನೆಲದಲ್ಲಿ ನಿಂತುಕೊಂಡು ಜಿಗೀಷಯ ಗೆಲ್ಲುವ ಬಯಕೆಯಿಂದ ಪರಸ್ಪರ ಅಮುಂಚತಾಂ ತೌ ಬಾಣಸಂಘಾನ್ ಅಮುಂಚತ್. ಅವರಿಬ್ರು ಬಾಣ, ತೌ ಅಂದ್ರೆ ಯಾರಿಬ್ರು? ಲಕ್ಷ್ಮಣ ರಾಕ್ಷಸೇಂದ್ರವು. ಅದಕ್ಕೆ ಎರಡು ಮುಖ್ಯವಾದ ಎರಡು ಶಬ್ದ, ಒಂದು ಧನುರ್ಧರಾಣಾಂ ಪ್ರವರೌ ತೌ ಬಾಣಸಂಘಾನ್ ಅಮುಂಚತಾಂ. ಎಲ್ಲಿ ಬಿಟ್ರು? ಧರಣ್ಯಾಂ. ಕುತಃ ಬಿಟ್ರು? ಜಿಗೀಷಯ. ಗೆಲ್ಲುವ ಭಯದಿಂದ ಇಬ್ಬರೂ ಕೂಡ ಪರಸ್ಪರ ನೆಲದಲ್ಲಿ ನಿಂತು ಬಾಣಗಳ ಮಳೆಯನ್ನ ಸುರಿಸತೊಡಗಿದರು.
ರಾವಣಶ್ಚ ಲಕ್ಷ್ಮಣಮುಖಾನ್ ಶರಾನ್ ತ್ವರಿತಮೇವ ಅಚ್ಛಿನತ್. ಅಥ ಭೂಮೌ ಸ್ಥಿತ್ವಾ ಉಭಾವಪಿ ಪರಸ್ಪರಂ ಬಾಣ ಸಮೂಹಮೇವ ಪ್ರಯುಜ್ಯತೆ. ಲಕ್ಷ್ಮಣಶ್ಚ ರಾಕ್ಷಸೇಂದ್ರಃ ರಾವಣಶ್ಚ ಪರಸ್ಪರಂ ಜೇತುಂ ಇಚ್ಛಯ ಜಯೇಚ್ಛಯ ಬಾಣ ಸಂಘಾನ್ ಏವ ಅಮುಂಚತಾಂ ಇತಿ ಭಾವಾರ್ಥಃ. ತಾನ್ ದ್ವಿತೀಯ ಬಹು ರಾವಣಃ ಪುಲ್ಲಿಂಗ ಏಕ ಚ ಅವ್ಯಯ ಅಚ್ಛಿನತ್ ಅಚ್ಚ ಲಂಗ್ ಪ್ರಥಮ ಏಕ ಅಚ್ಛಿನತ್ ಬಾಣೈಃ ತೃತೀಯ ಬಹು ಅಮುಂಚತಾಂ ಅಮುಂಚತಾಂ ಲಂಗ್ ಮತ್ ಪ್ರಥಮ ದ್ವಿವಚನ ತೌ ಅದು ಕೂಡ ದ್ವಿವಚನ, ಅವರಿಬ್ಬರು ಸಹ ತೌ ಅಥ ಅವ್ಯಯ ತೌ ಅಥ ತಾವಥ ಅಂತಾಗತ್ತೆ. ತಾವಥ ಅಂದ್ರೆ ಅದು ವಾಂತಾದೇಶ ಸಂಧಿ, ತೌ ಅಥ ತಾವ್ ಅಥ ತಾವಥ ಅಂತಾಗತ್ತೆ. ಅವು ಇದ್ದಾಗ ಐ ಇದ್ದಾಗ ಐ ಆಯ್ ಅವ್ ಆವು ಅಂತ ನಾಲ್ಕು ಆದೇಶಗಳಲ್ಲಿ ವಕಾರ ಅಂತ್ಯದಲ್ಲಿದ್ರೆ ವಾಂತ, ಯಕಾರ ಕೊನೆಯಲ್ಲಿದ್ರೆ ಬಂದ ಆದೇಶದಲ್ಲಿ. ಈಗ ಒಂದು ಐ ಬಂದ್ರೆ ಯಕಾರ ಕೊನೆಯಲ್ಲಿದೆ, ಅವು ಬಂದ್ರೆ ವಕಾರ ಕೊನೆಯಲ್ಲಿದೆ. ಹಾಗಾಗಿ ಇದನ್ನು ಯಾಂತವಾಂತ ಸಂಧಿ, ಯಾಂತಾದೇಶ ವಾಂತಾದೇಶ ಸಂಧಿ ಅಂತಾನೂ ಕರೀತಾರೆ. ಬಾಣಾನಾಂ ಸಂಘ ತಾನ್ ಬಾಣ ಸಂಘಾನ್ ಧನುರ್ಧರಾಣಾಂ ಧನುಷಂ ಧರಂತೀತಿ ಧನುಷಿ ಧನುಷನ್ನು ಹಿಡಿದವರಾದ್ರಿಂದಾಗಿ ಧನುರ್ಧರಾಹ ತಾನ್ ತೇಷಾಂ ಅವರವು ದ್ವಿವಚನ ಪ್ರಥಮ ವಿಭಕ್ತಿ. ಧರಣ್ಯಾಂ ಸಪ್ತಮಿ ಏಕವಚನ. ಜಿಗೀಷಾ ಜೇತುಮಿಚ್ಛಾ ಜಿಗೀಷಾ ತಯಾ ಜಿಗೀಷಯಾ ತೃತೀಯ ಏಕ ತೃತೀಯ ಏಕ. ಲಕ್ಷ್ಮಣಶ್ಚ ರಾಕ್ಷಸೇಂದ್ರಶ್ಚ ಲಕ್ಷ್ಮಣ ರಾಕ್ಷಸೇಂದ್ರೌ ದ್ವಿತೀಯ ವಿಭಕ್ತಿ ದ್ವಿವಚನ. ಸುಧಾ ಅವರು ಹೇಳಿ. ಸ್ವಯಂಭುವಾ ದತ್ತಮಮೋಘಮುಗ್ರಂ
ಸ್ವಯಂಭುವಾ ದತ್ತಮಮೋಘಮುಗ್ರಂ ಸ್ವಯಂಭುವಾ ದತ್ತಮಮೋಘಮುಗ್ರಂ.
Will be using August. June, July, August.
ಸರಾವಣೋ ಬಾಣವರಂ ಮುಮೋಚ.
ಅದೇ ಥರ ಆಗಸ್ಟ್ ತಿರ್ಗಾ ರಿಫ್ರೆಶ್ ಮಾಡ್ತೀವಿ end of the August.
ಸ ರಾವಣೋ ಬಾಣವರಂ ಮುಮೋಚ. ಸ ರಾವಣೋ ಬಾಣವರಂ ಮುಮೋಚ.
ಸಲಕ್ಷ್ಮಣಸ್ಯಾದಯಲ ಅದಯ ಏನಪ್ಪ ಇದು?
Previous quarter ಯಾವುದು?
ಸಲಕ್ಷ್ಮಣಸ್ಯಾದಯಲಲ್ಲಲಾಟಂ.
ಸ ಲಕ್ಷ್ಮಣಸ್ಯಾದಲಯಲ್ಲಲಾಟಂ.
ನವೆಂಬರ್. ಪ್ರೀವಿಯಸ್ ಆಗಸ್ಟ್ ಅಲ್ಲಿ ಒಂದು ಫೈಲ್ ಪ್ರಿಪೇರ್ ಮಾಡಿ. This another activity.
ಸ ಲಕ್ಷ್ಮಣಸ್ಯ
Okay, ಆ ಆಕ್ಟಿವಿಟಿ ನಾವೇ ಬರುತ್ತೆ.
ಅದಲಯಲ್ಲಲಾಟಂ.
ಆ ಬರೋ
ಅದಲಯಲ್ಲಲಾಟಂ.
ಅದಲಯಲ್ಲಲಾಟಂ.
November will be using,
ಅದಲಯಲ್ಲಲಾಟಂ.
ಆಯ್ತಾ? December to will be using
ಅದಲಯಲ್ಲಲಾಟಂ.
ಪಪಾತ ಸೌಮಿತ್ರಿರವಾಪ್ತ ಮೋಹ.
ಪಪಾತ ಸೌಮಿತ್ರಿರವಾಪ್ತಮೋಹಃ.
ಆ ಕ್ವಾರ್ಟರ್ಲಿ ಆಕ್ಟಿವಿಟಿ.
ಪಪಾತ ಸೌಮಿತ್ರಿರವಾಪ್ತಮೋಹಃ.
ಆ ಕ್ವಾರ್ಟರ್ಲಿ ಫೈಲ್ನ ನಾವು ನೆಕ್ಸ್ಟ್ ಕ್ವಾರ್ಟರ್ ಯೂಸ್ ಮಾಡ್ತೀವಿ.
ಸ ರಾವಣಃ ಸ್ವಯಂಭುವ ದತ್ತಂ ಅಮೋಘಂ ಉಗ್ರಂ ವಿಶೇಷ ಬಾಣಂ ಬಾಣವರಂ ಮುಮೋಚ. ರಾವಣನು ಸ್ವಯಂಭುವಿನಿಂದ ನೀಡಲ್ಪಟ್ಟ, ಚತುರ್ಮುಖನಿಂದ ಕೊಡಮಾಡಲ್ಪಟ್ಟ ಉಗ್ರವಾದ, ಅಂದ್ರೆ ವ್ಯರ್ಥವಾಗದ, ಅಮೋಘ ಅಂದ್ರೆ ವ್ಯರ್ಥವಾಗದ ಬಾಣಲಿಯ ಶ್ರೇಷ್ಠವಾದ ಒಂದನ್ನು ಬಾಣವರಂ ಮುಮೋಚ. ಲಕ್ಷ್ಮಣನ ಮೇಲೆ ರಾವಣ ಚತುರ್ಮುಖನಿತ್ತ ಬಾಣವೊಂದನ್ನು ಪ್ರಯೋಗಿಸಿದ. ಸಲಕ್ಷ್ಮಣಸ್ಯ, ಆ ಬಾಣವು ಲಕ್ಷ್ಮಣನ ಲಲಾಟಂ ದಲಯತ್, ಲಲಾಟವನ್ನು ಸೀಳಿತು. ದಲ ವಿದಾರಣೆ ಅಂತ ಧಾತು. ಸೌಮಿತ್ರಿ ಅವಾಪ್ತ ಮೋಹ ಪಪಾತ, ಸೌಮಿತ್ರಿಯು ಮೋಹವನ್ನು ಹೊಂದಿದವನಾಗಿ ಮೂರ್ಛೆಗೆ ಬಿದ್ದ. ಅಂದ್ರೆ ಅಷ್ಟು ವಿಚಿತ್ರವಾದ ರೀತಿಯಲ್ಲಿ ಅವನ ಪ್ರತಿಕ್ರಿಯೆಯನ್ನ ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ, ಹೀಗೆ ಒಂದೇ ಸರ್ತಿ ರಾವಣ ಹೀಗೆ ತಿರುಗಿ ಬೀಳ್ತಾನೆ ಅಂತ. ಚತುರ್ಮುಖನಿಂದ ಕೊಡಮಾಡಲ್ಪಟ್ಟ ಅಪೂರ್ವವಾದ ಅಸ್ತ್ರವನ್ನ ಪ್ರಯೋಗಿಸಿ ತಾನು ಅವನಿಂದ ತಪ್ಪಿಸಿಕೊಳ್ಳಿಕ್ಕೆ ಬೇಕಿರುವ ದಾರಿಯನ್ನು ಹುಡುಕಿಕೊಂಡ. ಅದು ಲಕ್ಷ್ಮಣನ ಹಣೆಯನ್ನ ಸೀಳಿತು. ಅದರಿಂದ ಅವನು ಮೂರ್ಛೆಗೆ ಒಳಗಾದ ಕೂಡ. ಸ್ವಯಂಭುವ ತೃತೀಯ ಏಕ, ದತ್ತಂ ಕೊಡಮಾಡಲ್ಪಟ್ಟ ದ್ವಿತೀಯ ಏಕ, ಅಮೋಘಂ ದ್ವಿತೀಯ ಏಕ, ಉಗ್ರಂ ದ್ವಿತೀಯ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ಲಕ್ಷ್ಮಣ ಪುಲ್ಲಿಂಗ ಪ್ರಥಮ ಏಕ, ಬಾಣವರಂ ದ್ವಿತೀಯ ಏಕ, ಮುಮೋಚ ಮುಚುಲ್ಮೋಕ್ಷಣೆ ಲಿಟ್, ಸಹ ಪುಲ್ಲಿಂಗ ಪ್ರಥಮ ಏಕ, ಸಹ ಬಾಣ, ಸಾರಿ, ಸಹ ಪುಲ್ಲಿಂಗ ಪ್ರಥಮ ಏಕ, ಆದ್ರೆ ಶರಹ ಅದಕ್ಕೆ ವಿಶೇಷಣ. ಆ ಬಾಣವು ಲಕ್ಷ್ಮಣಸ್ಯ ಷಷ್ಠಿ ಏಕ, ಅದಲಯತ್ ಲಂ ಪಪಾತ ಲಿಟ್ ಏಕ. ಸೌಮಿತ್ರಿ ಪುಲ್ಲಿಂಗ ಪ್ರಥಮ ಏಕ. ಅವಾಪ್ತ ಮೋಹ ಅವಾಪ್ತ ಮೋಹಃ ಯೇನ ಸಹ ಸಹ ಅವಾಪ್ತ ಮೋಹಃ ಪುಲ್ಲಿಂಗ ಪ್ರಥಮ ಏಕ. ಸಹ ಶ್ರೀ ಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.